ನಮಸ್ಕಾರ ನೈತಿಕ ಪಥ ಕುಟುಂಬ. ನಮಸ್ಕಾರ. ನಮ್ಮ ಭವ್ಯ ಭಾರತೀಯ ಇತಿಹಾಸದ ಒಂದು ಪವಿತ್ರ ಕ್ಷಣಕ್ಕೆ ಕಾಲಿಡಿ. ಮಿನುಗುವ ನಕ್ಷತ್ರ. ಇಂದು ನಾವು ಮಹಾನ್ ಋಷಿ ಅಸಿತನ ಕಪಿಲವಸ್ತುವಿಗೆ ಆಗಮನವನ್ನು ಕಾಣುತ್ತಿದ್ದೇವೆ. ದೈವಿಕ ಸಂಕೇತಗಳಿಂದ ಆಕರ್ಷಿತನಾಗಿ ಹೊಸದಾಗಿ ಜನಿಸಿದ ಸಿದ್ಧಾರ್ಥ ಗೌತಮನನ್ನು ದರ್ಶಿಸಲು. ಭವಿಷ್ಯದ ಬುದ್ಧನ ಬಗ್ಗೆ ಅವನು ಯಾವ ಭವಿಷ್ಯವಾಣಿಯನ್ನು ಹಂಚಿಕೊಂಡ? ಈ ವಿಸ್ಮಯಕಾರಿ ಕಥೆಗೆ ನಮ್ಮೊಂದಿಗೆ ಸೇರಿಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಒತ್ತಿ ಆರಾಮವಾಗಿ ಕುಳಿತು ಈ ದೈವಿಕ ಕಥೆಯಲ್ಲಿ ಮುಳುಗಿರಿ. ಅಸಿತನ ಆಗಮನ. 1. ರಾಜಕುಮಾರನು ಹುಟ್ಟಿದ ವೇಳೆಯಲ್ಲಿ ಹಿಮಾಲಯ ಪರ್ವತದಲ್ಲಿ ಅಸಿತ ಎಂಬ ಒಬ್ಬ ಮಹಾನ್ ಋಷಿ ವಾಸವಾಗಿದ್ದನು. 2. ಅಸಿತನು ಆಕಾಶದಾದ್ಯಂತ ದೇವತೆಗಳು ಬುದ್ಧ ಎಂದು ಘೋಷಿಸುತ್ತಿದ್ದುದನ್ನು, ಅದರ ಮಾರ್ದನಿಯನ್ನು ಕೇಳಿದನು. ಅವರು ಉಡುಗೆ ತೊಡುಗೆಗಳನ್ನು ಬೀಸುತ್ತಾ ಅತ್ತಿಂದಿತ್ತ ಓಡಾಡುತ್ತಿರುವುದನ್ನು ಗಮನಿಸಿದನು. ನಾನೂ ಸಹ ಬುದ್ಧನು ಜನಿಸಿದ ನಾಡನ್ನು ನೋಡಬಾರದೇಕೆ ಎಂಬ ಬಯಕೆ ಅವನಲ್ಲಿ ಮೂಡಿತು. 3. ಅಸಿತನು ತನ್ನ ದಿವ್ಯದೃಷ್ಟಿಯಿಂದ ಜಂಬೂ ದ್ವೀಪವನ್ನೆಲ್ಲ ಹುಡುಕಿ ಶುದ್ಧೋದನನ ಮನೆಯಲ್ಲಿ ಜನಿಸಿರುವ ತೇಜಸ್ವಿಯಾದ ಮಗುವನ್ನು ಗಮನಿಸಿದ ಮತ್ತು ಆ ಮಗುವಿನ ಜನನದಿಂದಾಗಿ ಈಗ ದೇವತೆಗಳೆಲ್ಲರೂ ಆನಂದಭರಿತರಾಗಿದ್ದಾರೆ ಎಂಬುದನ್ನು ತಿಳಿದ. 4. ಮಹರ್ಷಿ ಅಸಿತನು ತಮ್ಮ ಸೋದರಳಿಯನಾದ ನರದತ್ತನೊಂದಿಗೆ ಹೊರಟು ರಾಜ ಶುದ್ಧೋದನನ ಅರಮನೆಯ ಬಾಗಿಲಿಗೆ ಬಂದು ನಿಂತನು. 5. ಅಷ್ಟರಲ್ಲಿ ಅದಾಗಲೇ ಲಕ್ಷಾಂತರ ಜನ ಅರಮನೆಯ ಬಾಗಿಲಲ್ಲಿ ಸೇರಿರುವುದನ್ನು ಅಸಿತನು ಕಂಡನು. ಅವನು ಅಲ್ಲಿದ್ದ ದ್ವಾರಪಾಲಕರ ಬಳಿಗೆ ಹೋಗಿ, ಅಯ್ಯ, ನೀವು ರಾಜರ ಬಳಿಗೆ ಹೋಗಿ ಅರಮನೆಯ ಬಾಗಿಲಲ್ಲಿ ಒಬ್ಬ ಋಷಿ ಕಾಯುತ್ತಿದ್ದಾರೆ ಎಂಬುದಾಗಿ ತಿಳಿಸಿರಿ ಎಂದು ಹೇಳಿದನು. 6. ಆಗ ದ್ವಾರಪಾಲಕನು ಶುದ್ಧೋದನನ ಬಳಿಗೆ ಬಂದು ಕೈಜೋಡಿಸಿ, ಓ ರಾಜನೇ, ಅರಮನೆಯ ಬಾಗಿಲಲ್ಲಿ ಹಿರಿಯರೂ ವೃದ್ಧರೂ ಆದ ಋಷಿಯೊಬ್ಬರು ನಿಂತಿದ್ದಾರೆ ಮತ್ತು ಅವರು ತಮ್ಮ ದರ್ಶನಾಕಾಂಕ್ಷಿಗಳಾಗಿದ್ದಾರೆ ಎಂದು ನಿವೇದಿಸಿಕೊಂಡನು. 7. ರಾಜನು ಋಷಿ ಅಸಿತನಿಗಾಗಿ ಒಂದು ಆಸನವನ್ನು ಸಿದ್ಧಗೊಳಿಸಿ ಆ ಋಷಿಗಳನ್ನು ಕರೆತನ್ನಿ ಎಂಬುದಾಗಿ ದ್ವಾರಪಾಲಕನಿಗೆ ಹೇಳಿದನು. ದ್ವಾರಪಾಲಕನು ಹೊರಬಂದು ಋಷಿಗಳನ್ನು ಕುರಿತು, ದಯಮಾಡಿ ಒಳಗೆ ಬನ್ನಿ ಎಂದನು. 8. ಅಸಿತನು ರಾಜನ ಬಳಿ ಬಂದು ನಿಂತು, ಓ ರಾಜನೇ, ನಿನಗೆ ಜಯವಾಗಲಿ, ನೀನು ದೀರ್ಘಾಯುವಾಗು, ಸತ್ಯವಂತನಾಗಿ ರಾಜ್ಯಪಾಲನೆ ಮಾಡು ಎಂದು ಹರಸಿದನು. 9. ಶುದ್ಧೋದನನು ಭಕ್ತಿಪೂರ್ವಕವಾಗಿ ಅಸಿತನ ಪಾದಕ್ಕೆ ನಮಿಸಿ ಅವನನ್ನು ಆಸನಾರೂಢರಾಗುವಂತೆ ಪ್ರಾರ್ಥಿಸಿದನು. ಅವನು ಸುಖಾಸೀನರಾದ ನಂತರ ಶುದ್ಧೋದನನು ಹೇಳಿದನು, ಋಷಿವರ್ಯರೇ, ಈ ಮೊದಲು ನಾನು ತಮ್ಮನ್ನು ಕಂಡ ನೆನಪಿಲ್ಲ. ತಾವು ಬಂದ ಕಾರಣವನ್ನು ತಿಳಿಯಲು ಕಾತುರನಾಗಿದ್ದೇನೆ. ದಯಮಾಡಿ ತಿಳಿಸಿ ಎಂದನು. 10. ಓ ರಾಜನೇ, ನಿನಗೆ ಒಬ್ಬ ಸುಪುತ್ರನ ಜನನವಾಗಿದೆ. ಆ ಮಗುವನ್ನು ನೋಡಲೋಸುಗ ನಾನು ಇಲ್ಲಿಗೆ ಬಂದಿದ್ದೇನೆ ಎಂದು ಅಸಿತನು ಹೇಳಿದನು. 11. ಮಹರ್ಷಿಗಳೇ, ಆ ಮಗು ನಿದ್ದೆಯಲ್ಲಿದೆ. ತಾವು ಅದು ಏಳುವವರೆಗೂ ಕಾಯಲು ಸಾಧ್ಯವೇ ಎಂದು ಶುದ್ಧೋದನನು ಕೇಳಿದನು. ಅದಕ್ಕೆ ಅಸಿತನು, ರಾಜನೇ, ನಾನು ಹೆಚ್ಚು ಹೊತ್ತು ಕಾಯಬೇಕಾಗಿಲ್ಲ. ಏಕೆಂದರೆ ಅಂತಹ ಮಹಿಮಾನ್ವಿತರು ನಿದ್ದೆಯಲ್ಲಿ ತೊಡಗುವುದಿಲ್ಲ. ಸದಾ ಜಾಗೃತರಾಗಿರುವುದೇ ಅವರ ಸ್ವಭಾವ ಎಂದನು. 12. ಅಷ್ಟರಲ್ಲಿ ಶ್ರೇಷ್ಠರಾದ ಆಸಿತ ಮಹರ್ಷಿಗಳ ಮೇಲಿನ ಅನುಕಂಪದಿಂದ ಆ ಮಗು ಎಚ್ಚರಗೊಳ್ಳುವ ಸೂಚನೆ ನೀಡಿತು. 13. ಮಗು ಎಚ್ಚರಗೊಂಡುದನ್ನು ಕಂಡ ಶುದ್ಧೋದನನು ಮಗುವನ್ನು ಎರಡು ಕೈಗಳಿಂದ ಬಿಗಿಯಾಗಿ ಅಪ್ಪಿ ಹಿಡಿದು ಅದನ್ನು ಋಷಿಗಳ ಸನ್ನಿಧಿಗೆ ತಂದನು.
14. ಅಸಿತನು ಮಗುವನ್ನು ಚೆನ್ನಾಗಿ ಪರೀಕ್ಷಿಸಿ ಮಹಾಪುರುಷನಿಗಿರಬೇಕಾದ 32 ಲಕ್ಷಣಗಳನ್ನು ಮತ್ತು 80 ಉಪಲಕ್ಷಣಗಳನ್ನು ಆ ಮಗು ಪಡೆದಿದ್ದು ಶಕ್ರ ಬ್ರಹ್ಮರ ಶರೀರಕ್ಕಿಂತಲೂ ಶ್ರೇಷ್ಠವಿದ್ದು ಅವರಿಗಿಂತಲೂ ಕೋಟ್ಯಂತರ ಪಾಲು ಹೆಚ್ಚು ದಿವ್ಯಪ್ರಭೆಯನ್ನು ಹೊಂದಿರುವುದನ್ನು ಕಂಡನು. ಇದು ಈ ಜಗತ್ತಿನಲ್ಲಿ ಜನಿಸಿದ ಒಂದು ಅದ್ಭುತ ಶಿಶು ಎಂದು ಹೇಳಿ ತಮ್ಮ ಆಸನದಿಂದ ಮೇಲೆದ್ದು ಆ ಮಗುವಿಗೆ ಪ್ರದಕ್ಷಿಣೆ ಮಾಡಿ ಅದರ ಪಾದಕ್ಕೆ ನಮಿಸಿದರು. ಆ ಮಗುವನ್ನು ಕೈಗೆತ್ತಿಕೊಂಡು ಧ್ಯಾನಾಸಕ್ತರಾದರು. 15. ಗೌತಮನಿಗಿದ್ದಂತಹ 32 ಲಕ್ಷಣಗಳನ್ನು ಪಡೆದ ಯಾವುದೇ ವ್ಯಕ್ತಿಗೆ ತನ್ನ ಮುಂದೆ ಇರಬಹುದಾದ ಭವಿಷ್ಯಗಳು ಎರಡೇ ಎರಡು ಎಂಬುದು ಅಸಿತನಿಗೆ ಚೆನ್ನಾಗಿ ಗೊತ್ತಿದ್ದಿತು. ಅವನೇನಾದರೂ ಗೃಹಸ್ಥನಾದರೆ ವಿಶ್ವದ ಚಕ್ರಾಧಿಪತಿಯಾಗುತ್ತಾನೆ. ಗೃಹ ತ್ಯಾಗ ಮಾಡಿ ಸಂನ್ಯಾಸಿಯಾದರೆ ಅವನು ಬೋಧಿಸತ್ವನಾದ ಪೂರ್ಣ ಬುದ್ಧನಾಗುತ್ತಾನೆ. 16 ಆಗಸ್ಟ್ ಮಗುವು ಗೃಹಸ್ಥನಾಗಿ ಉಳಿಯಲಾರನೆಂಬುದನ್ನು ಅಸಿತನು ಚೆನ್ನಾಗಿ ಮನಗಂಡನು. 17. ಅವನು ಮಗುವನ್ನು ನೋಡುತ್ತಾ ನಿಟ್ಟುಸಿರು ಬಿಟ್ಟು ಕಣ್ಣೀರು ಸುರಿಸುತ್ತಾ ನಿಂತನು. 18. ಅಸಿತನು ನಿಟ್ಟುಸಿರು ಬಿಡುತ್ತಾ ಕಣ್ಣೀರಿಡುವುದನ್ನು ಶುದ್ಧೋದನನು ಗಮನಿಸಿದನು. 19. ಅವನು ಕಣ್ಣೀರಿಡುವುದನ್ನು ನೋಡಿ ಭಯಕಂಪಿತನಾದ ಶುದ್ಧೋದನನು ದುಃಖದಿಂದ ಅಸಿತನನ್ನು ಕುರಿತು ಈ ರೀತಿ ಪ್ರಶ್ನಿಸಿದನು. ಓ ಮಹರ್ಷಿಗಳೇ, ನೀವೇಕೆ ಈ ರೀತಿ ನಿಟ್ಟುಸಿರು ಬಿಡುತ್ತಾ ರೋದಿಸುತ್ತಿದ್ದೀರಿ? ಈ ಮಗುವಿಗೆ ಭವಿಷ್ಯದಲ್ಲಿ ಯಾವುದೇ ದುರ್ವಿಧಿಯ ಭಯವಿಲ್ಲವಷ್ಟೇ. 20. ಅದಕ್ಕೆ ಅಸಿತನು ರಾಜನನ್ನು ಕುರಿತು ಈ ರೀತಿ ಹೇಳಿದನು. ಓ ರಾಜನೇ, ನಾನು ಮಗುವಿಗಾಗಿ ಕಣ್ಣೀರಿಡುತ್ತಿಲ್ಲ. ಅವನಿಗೆ ಯಾವ ಅನಿಷ್ಟದ ಭಯವೂ ಇಲ್ಲ. ಆದರೆ ನಾನು ನನಗಾಗಿ ಕಣ್ಣೀರಿಡುತ್ತಿದ್ದೇನೆ. 21. ಅದೇಕೆ ಎಂದು ಶುದ್ಧೋದನನು ಕೇಳಿದನು. ಅದಕ್ಕೆ ಅಸಿತನು ಹೇಳಿದನು, ನನಗೆ ವಯಸ್ಸಾಯಿತು, ಮುದುಕನಾಗಿದ್ದೇನೆ. ಈ ಹುಡುಗ ಬುದ್ಧನಾಗಿ ಪರಮೋಚ್ಚ ಪರಿಪೂರ್ಣ ಜ್ಞಾನಿಯಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಆ ರೀತಿ ಜ್ಞಾನಿಯಾಗುವ ಇವನು ಹಿಂದೆ ಜಗತ್ತಿನ ಯಾವ ಜೀವವೂ ಮಾಡಿರದ ರೀತಿಯಲ್ಲಿ ಬೋಧನೆಯ ಪೂರ್ಣ ಚಕ್ರವನ್ನೇ ತಿರುಗಿಸಿಬಿಡುತ್ತಾನೆ. ಜಗತ್ತಿನ ಕಲ್ಯಾಣ ಮತ್ತು ಸುಖ ಸಂತೋಷಗಳಿಗಾಗಿ ತನ್ನ ಬೋಧನೆಯನ್ನು ಬೋಧಿಸುತ್ತಾನೆ. 22. ಅವನು ಬೋಧಿಸುವ ಧಾರ್ಮಿಕ ಜೀವನ ಮಧ್ಯ ಅಂತ್ಯಗಳಲ್ಲಿಯೂ ಶುಭಕರವಾಗಿದ್ದು ಶಬ್ದಾರ್ಥದಲ್ಲಿ ಮಾತ್ರವಲ್ಲದೆ ಭಾವಾರ್ಥದಲ್ಲಿಯೂ ಪರಿಪೂರ್ಣವೂ ಪರಿಶುದ್ಧವೂ ಆಗಿರುತ್ತದೆ. 23. ಜಗತ್ತಿನ ಯಾವುದೇ ಒಂದು ಭಾಗದಲ್ಲಿ ಶತಮಾನಗಳಿಗೊಮ್ಮೆ ಮೂಡುವ ಔದುಂಬರ ಪುಷ್ಪದಂತೆ ಯುಗಯುಗಾಂತರಗಳ ನಂತರ ಜಗದ್ವಂದ್ಯನಾದ ಬುದ್ಧನೊಬ್ಬನ ಜನನ ಇಲ್ಲಿ ಆಗಿದೆ. ಓ ರಾಜನೇ, ಪರಿಪೂರ್ಣವಾದ ಜ್ಞಾನವನ್ನು ಇವನು ನಿಸ್ಸಂಶಯವಾಗಿ ಗಳಿಸುತ್ತಾನೆ ಮತ್ತು ಅಸಂಖ್ಯಾತ ಜನರನ್ನು ದುಃಖಸಾಗರದಿಂದ ಪಾರುಮಾಡಿ ಅವರನ್ನು ಸುಖಗಳನ್ನಾಗಿ ಮಾಡುತ್ತಾನೆ. 24. ಆದರೆ ಆ ಬುದ್ಧನನ್ನು ನಾನು ನೋಡಲಾರೆನು. ಆದ್ದರಿಂದ ಓ ರಾಜನೇ, ಅವನನ್ನು ಪೂಜಿಸಲಾರೆನಲ್ಲ ಎಂಬ ದುಃಖದಿಂದ ನಿಟ್ಟುಸಿರು ಬಿಟ್ಟು ಕಣ್ಣೀರಿಡುತ್ತಿದ್ದೇನೆ. 25. ಮಹಾರಾಜನು ಮಹರ್ಷಿಗಳಾದ ಅಸಿತ ಮತ್ತು ಅವನ ಸೋದರಳಿಯ ನರದತ್ತನಿಗೆ ಯುಕ್ತ ಆಹಾರವನ್ನು ನೀಡಿ ಉಡಿಗೆ ತೊಡಿಗೆಗಳನ್ನು ಕೊಟ್ಟು ಬಲಪ್ರದಕ್ಷಿಣೆ ಬಂದು ನಮಸ್ಕರಿಸಿದನು. 26. ಆಗ ಅಸಿತನು ನರದತ್ತನಿಗೆ ಈ ರೀತಿ ಹೇಳಿದನು, ಈ ಮಗುವು ಬುದ್ಧನಾಗಿದ್ದಾನೆ ಎಂಬ ವಿಚಾರವನ್ನು ಕೇಳಿದ ಕೂಡಲೇ ನೀನು ಅವನ ಬೋಧನೆಗೆ ಶರಣಾಗಬೇಕು.
ಅದು ನಿನ್ನ ಸುಖ, ಶಾಂತಿ ಮತ್ತು ಕ್ಷೇಮಕ್ಕೆ ಕಾರಣವಾಗುತ್ತದೆ. ನಂತರ ರಾಜನಿಂದ ಬೀಳ್ಕೊಂಡು ಅಸಿತನು ತಮ್ಮ ಆಶ್ರಮದತ್ತ ನಡೆದನು. ಅಸಿತನ ಭೇಟಿ ಮತ್ತು ಸಿದ್ಧಾರ್ಥ ಗೌತಮನಿಗಾಗಿ ಅವನ ದೈವಿಕ ಭವಿಷ್ಯವಾಣಿಯ ಈ ಕಥೆ ಎಷ್ಟು ಗಾಢವಾಗಿತ್ತು? ಮಿನುಗುವ ನಕ್ಷತ್ರ ಋಷಿಯ ಕಣ್ಣೀರು ಮತ್ತು ಭವಿಷ್ಯದ ಬುದ್ಧನ ದರ್ಶನ ನಿಮ್ಮ ಹೃದಯವನ್ನು ಹೇಗೆ ಮುಟ್ಟಿತು? ಕಾಮೆಂಟ್ನಲ್ಲಿ ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಿ, ನಿಮ್ಮ ಮಾತು ಕೇಳಲು ಇಷ್ಟಪಡುತ್ತೇನೆ. ಧ್ವನಿ ಬಲೂನ್ ಈ ಕಥೆ ನಿಮ್ಮನ್ನು ಚಲಿಸಿದರೆ ದೊಡ್ಡ ಥಂಬ್ಸ್ ಅಪ್ ಕೊಡಿ, ಪ್ರೀತಿಪಾತ್ರರೊಂದಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ನಮ್ಮ ಪರಂಪರೆಯ ಇನ್ನಷ್ಟು ಪವಿತ್ರ ಕಥೆಗಳಿಗಾಗಿ. ಮುಂದಿನ ಸಲ ತನಕ ಆಶೀರ್ವಾದದಿಂದಿರಿ ಮತ್ತು ನಮಸ್ಕಾರ. ನಮಸ್ಕಾರ.